ನೋಡಿ, ಯಾವುದೇ ಒಂದು ಪ್ರಕರಣವನ್ನು, ಇದು ಕಾಗ್ನಿಜಿಬಲ್ ಕೇಸ್, ಅದು ಇದು ಯಾರು ಬೇಕಾದರೂ ಈ ಪ್ರಕರಣ ದಾಖಲೆ ಮಾಡ್ಬೋದು ದೇಶದಲ್ಲಿ. ಏನು ಅವರು ಯಾರು ಅದಕ್ಕೆ ಸಿಗಾಕೊಂಡ್ರು, ಯಾರಾದ್ರಲ್ಲಿ ನೋವು ಅನುಭವಿಸ್ತಾರೋ ಅವರೇ ಈ ಪ್ರಕರಣದಲ್ಲಿ ಫಿರ್ಯಾದಾರಾಗಬೇಕು ಅಂತ ಇಲ್ಲ. ಅದರಲ್ಲಿ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಬೋದು, ಸರ್ಕಾರದ ಪರವಾಗಿ ಕೇಸ್ ರಿಜಿಸ್ಟರ್ ಮಾಡ್ಬೋದು. ಯಾರಾದರೂ ಈಗ ನಡೀತಾ ಇತ್ತು, ನಾವು ನೋಡಿದ್ದೀವಿ ಈ ಥರ ಎಲ್ಲ, ಈ ಥರದ ಒಂದು ಅತ್ಯಾಚಾರ ನಡೆದಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಅಂತ ಥರ್ಡ್ ಪಾರ್ಟಿಗಳು ಯಾರು ಬಂದು ಕಂಪ್ಲೇಂಟ್ ಕೊಡ್ಬೋದು. ಯಾರಾದರೂ ಬಂದು ಕಂಪ್ಲೇಂಟ್ ಕೊಟ್ಟು ಕೇಸ್ ರಿಜಿಸ್ಟರ್ ಮಾಡಿ ಮಾಡ್ತಕ್ಕಂಥದ್ದು. ಪ್ರಪ್ರಥಮವಾಗಿ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ಬಂದು ಕೊಡ್ತಾರೆ, ಅದರಲ್ಲಿ ಎಷ್ಟು ನೋಡ್ತಾರೆ, ಅದರೊಳಗಡೆ ಏನು ಭಾಳ ಕಾಗ್ನಿಜಿಬಲ್ ಅದು ಅಪಹರಣ ಆದ್ರೂ ಅದು ಬೇಲಬಲ್ ಅಫೆನ್ಸಸ್ಗೆ ಸಂಬಂಧಪಟ್ಟಂಗೆ ಅಂತಂದರೆ ಜಾಮೀನು ಥರ ಅದು ಪ್ರಕರಣ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು. ಒಂದೇನಾಗುತ್ತೆ, ಯಾವುದೇ ಒಂದು ಕಂಪ್ಲೇಂಟ್ಗಳನ್ನ ಕೊಡುವಂಥ ಸಮಯದಲ್ಲಿ ಯಾರು ಏನನ್ನ ಬರೀತಾರೋ ಫಿರ್ಯಾದಲ್ಲಿ ಕಾಲಮ್ ನಂಬರ್ 8 ಅಂತ ಕರಿತೀವಿ ಅದನ್ನು, ಅಂದರೆ ಫಿರ್ಯಾದಿನ ಅಂಶಗಳು ಅನ್ನುವಂಥದ್ದು. ಅದು ಏನು ಉಲ್ಲೇಖಿತ ಹಾಕಿರ್ತದೋ ಅದಕ್ಕೆ ಸಂಬಂಧಪಟ್ಟಂಗೆ ಏನಿರ್ತದೋ ಅದನ್ನು ನಾವು ಮಾಡ್ತೀವಿ, ಅದನ್ನು ರಿಜಿಸ್ಟರ್ ಮಾಡ್ತಾ ಕೊಡ್ತದ್ದು. ನಾವೇ ಅದನ್ನು ಪತ್ತೆ ಮಾಡಿಕೊಂಡು ನಾವೇ ಅದರಲ್ಲಿ ಭಾಗಿದಾರರುಗಳಾಗಿ ನಾವೇ ಅದರೊಳಗಡೆ ನಮ್ಗೆ ಗೊತ್ತಾಗ್ತದೆ ಪೊಲೀಸ್ ಅಧಿಕಾರಿಗಳಿಗೆ ಏನಿದು ಸರಿ ಏನಲ್ಲ, ಇದ್ರ ಜೊತೆ ಏನು ಬೆರೆತ್ಕೋತಾ ಇದೆ, ಇದರಿಂದ ಲಾಭಗಳು ಯಾರ್ಯಾರು ಇದರಲ್ಲಿ ಪಡ್ಕೊಳ್ಳೋಕೆ ಹೊರಟವ್ರೆ, ಇದ್ರಲ್ಲಿ ನಾನೆಷ್ಟು ಎಚ್ಚರಿಕೆ ತೊಗೋಬೇಕು ತನಿಖಾಧಿಕಾರಿಯಾಗಿ, ಏನು ಕೊಟ್ಟದನ್ನ ನಾನು ರಿಪೋರ್ಟ್ ಮಾಡಬೇಕು, ಏನು FIRಗಳು ಹಾಕಬೇಕು, ನನ್ನ ನಾಳೆ ದಿವಸ ನನ್ನ ಒಂದು ತನಿಖೆಗೆ ಎಲ್ಲೂ ಯಾರೂ ಕೊಂಕಾಕ್ಬಾರ್ದು ಅಂತಂದರೆ ನನ್ನ ಅಶಿಸ್ತಿನಿಂದ ಇದು ಪರ್ಫೆಕ್ಟ್ ಇನ್ವೆಸ್ಟಿಗೇಷನ್ ಅಂತ ಕರಿತೀವಿ. ಅಂದರೆ ತನಿಖೆನ ಸರಿಯಾದಂಥ ಕ್ರಮಬದ್ಧವಾಗಿ ಮಾಡಲಿಲ್ಲ ಅನ್ನಿಸ್ಕೊಂಡು ಒಂದು ಏನು ಪ್ಯಾರಾಮೀಟ್ರ್ ಇರ್ತದಲ್ಲ, ಆ ಪ್ಯಾರಾಮೀಟ್ರ್ ಒಳಗಡೆ ತನಿಖೆಯನ್ನು ಮಾಡೋದಕ್ಕೆ ಇಂಥ ಕೇಸ್ಗಳಲ್ಲಿ ಎಲ್ಲ ಥರವಾದಂಥ ಡಿಫೆನ್ಸ್ ತಗೊಂಡು ತನಿಖಾಧಿಕಾರಿ ತನಿಖೆ ಮಾಡಬೇಕಾಗ್ತದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.